ತನುಷ್ ಕೋಟ್ಯಾನ್, ಅನ್ಶುಲ್ ಕಂಬೋಜ್ ಆರ್ಭಟಕ್ಕೆ ಇಂಗ್ಲೆಂಡ್ ಧೂಳಿಪಟ. ತನುಷ್ ಕೋಟ್ಯಾನ್ ಬೆಂಕಿ ಅಬ್ಬರ, ಅನ್ಶುಲ್ ಕಂಬೋಜು ಕೂಡ ಕ್ರೇಜಿಯಾಗಿ ಆಡಿದ್ದಾರೆ. ಇಂಗ್ಲೆಂಡ್ ಧೂಳಿಪಟ. India A versus England Lions unofficial ಟೆಸ್ಟ್ನಲ್ಲಿ ಭಾರತ ಆರ್ಭಟ ಬೆಂಕಿಯಾಗಿದೆ. ದಿನ ನಾಲ್ಕು ಮುಕ್ತಾಯವಾಗಿದೆ. ಭಾರತ ತಂಡ ನಾನ್ನೂರ ಹದಿನೇಳು ರನ್ನ ಹೊಡೆದು ಡಿಕ್ಲೇರ್ನ ಕೊಟ್ಟಿದ್ದಾರೆ. First innings three forty eight, second innings four seventeen. England Lions first innings three twenty seven, second innings ಇನ್ನೂ ಕೂಡ ಆಡ್ತಾ ಇದ್ದಾರೆ. ಮ್ಯಾಚು ಡ್ರಾ ಆಗಿದೆ, ಮೂವತ್ತೆರಡಕ್ಕೆ ಮೂರು ವಿಕೆಟು. ಭಾರತ ತಂಡದ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಸೆಕೆಂಡ್ ಇನ್ನಿಂಗ್ಸಲ್ಲಿ ಯಶಸ್ವಿ ಜೈಸ್ವಾಲ್ ಐದು, ಕೆ ಎಲ್ ರಾಹುಲ್ ಐವತ್ತೊಂದು, ಅಭಿಮನ್ಯು ಈಶ್ವರನ್ ಎಂಬತ್ತು, ಕರುಣ್ ನಾಯರ್ ಹದಿನೈದು, ಜುರೆಲ್ ಇಪ್ಪತ್ತ ಎಂಟು, ನಿತೀಶ್ ಕುಮಾರ್ ರೆಡ್ಡಿ ನಲವತ್ತೆರಡು, ಶಾರ್ದುಲ್ ಠಾಕೂರ್ ಮೂವತ್ತ್ನಾಲ್ಕು, ತನುಷ್ ಕೋಟ್ಯಾನ್ ನೈಂಟಿ ರನ್ಸ್ನ ಹೊಡೆದ್ರು ಗುರು. ಅನ್ಶುಲ್ ಕಂಬೋಜ್ ಐವತ್ತೊಂದು. ಧನುಷ್ ಕೋಟ್ಯಾನು, ಅನ್ಶುಲ್ ಕಂಬೋಜ್ ಇಬ್ಬರು ಕೂಡ ಪೊಟೆನ್ಷಿಯಲ್ ಆಲ್ರೌಂಡರ್ಸು, ಇಬ್ಬರು ಕೂಡ ಆರ್ಭಟ ಮಾಡಿದ್ದಾರೆ. ಸೆಕೆಂಡ್ ಇನ್ನಿಂಗ್ಸಲ್ಲಿ ಬೌಲಿಂಗ್ ಚೆನ್ನಾಗಿ ಹಾಕಿದ್ದು ಅವ್ರ ಕಡೆ ಕ್ರಿಸ್ ವೋಕ್ಸ್ ಎರಡು ವಿಕೆಟ್ ಆದರೆ ಜಾರ್ಜ್ ಹಿಲ್ಸ್ ಮೂರು ವಿಕೆಟ್ ತೆಗೆದಿದ್ದಾರೆ, ಜಾಕ್ ಎರಡು ವಿಕೆಟ್ನ ಪಡೆದಿದ್ದಾರೆ ಅಷ್ಟೇ. ಇಂಗ್ಲೆಂಡ್ ಲಯನ್ಸ್ ತಂಡದ ಪರ್ಫಾರ್ಮೆನ್ಸ್ ವೀಕ್ ಆಗಿದೆ, ಭಾರತ ತಂಡದ ಪರ್ಫಾರ್ಮೆನ್ಸು ಕ್ರೇಜಿಯಾಗಿದೆ ಗುರು. ಔಟ್ಸ್ಟ್ಯಾಂಡಿಂಗ್ ಪರ್ಫಾರ್ಮೆನ್ಸು ಕೆ ಎಲ್ ರಾಹುಲ್ ಅಂತಲೇ ಹೇಳ್ಬೋದು. ಇಂಗ್ಲೆಂಡ್ ಲಯನ್ಸ್ ಹನ್ನೊಂದು ಓವರ್ ಆಡಿದ್ರು, ಅದರಲ್ಲಿ ಅನ್ಶುಲ್ ಕಂಬೋಜ್ ಅವರು ಎರಡು ವಿಕೆಟ್ನ ಪಡೀತಾರೆ, ತುಷಾರ್ ದೇಶಪಾಂಡೆ ಒಂದು ವಿಕೆಟ್ನ ಪಡೀತಾರೆ. ಇಲ್ಲಿಗೆ ಮ್ಯಾಚು ಅಂತ್ಯವಾಗುತ್ತೆ, ಮ್ಯಾಚು ಡ್ರಾ ಆಗುತ್ತೆ. England Lions versus India A unofficial test ಮುಕ್ತಾಯವಾಗಿದೆ, ಮ್ಯಾಚು ಡ್ರಾ ಆಗಿದೆ. ಇದಾಗಿತ್ತು ಇವತ್ತಿನ ಬೆಂಕಿ ಅಪ್ಡೇಟ್. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.